ಹಾಯ್, ಹಲೋ, ನಮಸ್ಕಾರ, welcome back to CarTech Kannada. ನಾನು ನಿಮ್ಮ ಕೀರ್ತಿ. ಮಳೆಗಾಲ ಸ್ಟಾರ್ಟ್ ಆಯಿತು ಅಂತ ಸಿಕ್ಕಾಪಟ್ಟೆ ಟ್ರಿಪ್ ಪ್ಲಾನ್ ಮಾಡ್ತಾನೆ ಇರ್ತೀರಾ. ನಾವು ಅಷ್ಟೇ ಒಂದು ವೀಕ್ ಪ್ಲಾನ್ ಮಾಡಿ ಟ್ರಿಪ್ ಹೋಗಿ ಬಂದ್ವಿ ಕೊನೆಗೂ. ಬಟ್ ಈಗಲೂ ಹೋಗ್ಬೇಕು ಅಂತ ಅನ್ನಿಸ್ತಾ ಇದೆ. ಇದನ್ನ ಯಾಕೆ ಹೇಳ್ತಾ ಇದೀನಿ ಅನ್ಕೊಂಡ್ರಾ? ಟ್ರಿಪ್ ಹೋಗ್ತಾ ಇದ್ದೀರಾ ಅಂದ್ರೆ ನೀವು ಬಟ್ಟೆ ಬರೆ ಅದು ಬೇಕು ಇದು ಬೇಕು ಅಂತ ತಗೊಂತಿರ್ತೀರಾ. ಅದ್ರ ಜೊತೆ ನಿಮ್ಮ ಕಾರ್ಗೆ ಒಂದು ಪ್ರಾಡಕ್ಟ್ನ ಇನ್ಸ್ಟಾಲ್ ಮಾಡಿಸ್ಬೇಕಾಗತ್ತೆ. ಯಾವ್ದಾದ್ರು ಪ್ರಾಡಕ್ಟ್ ಅಂದರೆ ಡ್ಯಾಶ್ ಕ್ಯಾಮ್ರಾ. ಏನಕ್ಕೆ ಬೇಕು ಹೇಳಿ ಈ ಡ್ಯಾಶ್ ಕ್ಯಾಮ್ರಾ? ಟೈಮ್ ಲ್ಯಾಪ್ಸ್ನ ರೆಕಾರ್ಡ್ ಮಾಡೋದಕ್ಕೆ ಒಳ್ಳೆ ಫುಟೇಜಸ್ ಸಿಗುತ್ತೆ ನಮ್ಮ ಮಲೆನಾಡು ಸೈಡ್ ಹೋದರೆ, ಅದಕ್ಕೆ ಮಾತ್ರ ಅಂತ ಅನ್ಕೊಂಡ್ರಾ? ಅಲ್ಲ, ರೋಡ್ ರೇಜಸ್ ಎಲ್ಲ ಕಡೆ ನಡೀತಾ ಇದೆ. ನಮ್ಮ ಬೆಂಗಳೂರಿನಲ್ಲೂ ಸಿಕ್ಕಾಪಟ್ಟೆ ರೋಡ್ ರೇಜಸ್ ಇದೆಯಪ್ಪ. ಅಂತ ಕಡೆ ಈ ಡ್ಯಾಶ್ ಕ್ಯಾಮ್ರಾ ಯೂಸಿಗೆ ಬರುತ್ತೆ. ಇಲ್ಲಿರುವಂಥದ್ದು 70mai dual dash camera. ಇದು A800S ಇದರ ಮಾಡೆಲ್ ನೇಮ್. ಇದರಲ್ಲಿ ಎರಡು ಕ್ಯಾಮ್ರಾ ಬರುತ್ತೆ, ಫ್ರಂಟ್ ಮತ್ತು ರೇರಲ್ಲಿ. ಜೊತೆಗೆ 4K resolution ಇದೆ. ಇದರಿಂದ ರೆಕಾರ್ಡ್ ಆದಂಥ ಫುಟೇಜ್ನ ಯೂಸ್ ಮಾಡಿಕೊಂಡು ಅಕಸ್ಮಾತಾಗಿ ಏನಾದರೂ ಆಕ್ಸಿಡೆಂಟ್ ಆಯಿತು ಅಂದರೆ ನಿಮ್ಮದು ತಪ್ಪಿಲ್ಲ ಅಂತ ಪ್ರೂವ್ ಮಾಡ್ಬೋದು, ಎವಿಡೆನ್ಸ್ ಆಗಿ ಕೂಡ ಯೂಸ್ ಮಾಡ್ಕೋಬೋದು. ಇವತ್ತು 70maiನ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದೀವಿ. ಒಳಗೆ ಏನೆಲ್ಲ ಕೊಟ್ಟಿದ್ದಾರೆ ತೋರಿಸ್ತೀನಿ. ಜೊತೆಗೆ ಇನ್ಸ್ಟಾಲೇಷನ್ ಅಂತೂ ತುಂಬ ಸಿಂಪಲ್ ಆಗಿದೆ, ಅದನ್ನು ಕೂಡ ತೋರಿಸ್ತಾ ಇದ್ದೀನಿ, ಏನೆಲ್ಲ ಫೀಚರ್ಸ್ ಬರುತ್ತೆ. ಆ್ಯಂಡ್ ಜೊತೆಗೆ ಇದರ ಪ್ರೈಸಿಂಗ್, ಬೆಸ್ಟ್ ಪ್ರೈಸಿಂಗ್ ನಡೀತಾ ಇದೆ. ಬೈ ಮಾಡುವಂಥವ್ರು ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಬೈ ಮಾಡಿ. ಅದಕ್ಕಿಂತ ಮುಂಚೆ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ ಆ್ಯಂಡ್ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈಗ ನಾವು 70mai ಬಾಕ್ಸನ್ನು ಅನ್ಬಾಕ್ಸ್ ಮಾಡುವ. ನೋಡಿ, black and rose gold colour use ಮಾಡಿದ್ದಾರೆ, ಸಖತ್ತಾಗಿದೆ. 70mai ಅಂತ ಇದೆ. ಆ್ಯಂಡ್ ಇಲ್ಲಿ ಡಿಸೈನ್ ಅವಾರ್ಡ್ 2021 ಅಂತ ಮೆನ್ಷನ್ ಮಾಡಿದ್ದಾರೆ. ಈ ಕ್ಯಾಮ್ರಾಗೆ 2021ರಲ್ಲಿ ಡಿಸೈನ್ ಅವಾರ್ಡ್ ಕೂಡ ಕೊಟ್ಟಿದ್ದಾರಂತಪ್ಪೋ. ಆ್ಯಂಡ್ 4K resolution ಅಂತ ಮೆನ್ಷನ್ ಮಾಡಿದ್ದಾರೆ. ಆ್ಯಂಡ್ ಹಾಗೆ ಇಲ್ಲಿ ನೋಡಿದ್ರೆ 4K ultra HD video ಅಂತ ಇದೆ. ಬಿಲ್ಟ್ ಇನ್ ವೈಫೈ ಮತ್ತು GPS ಇದೆ. ಜೊತೆಗೆ ಆ್ಯಪ್ ಎನೇಬಲ್ಡ್, ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಕಂಟ್ರೋಲ್ ಮಾಡ್ಬೋದು. ಜೊತೆಗೆ ರೇರ್ ಕ್ಯಾಮ್ರಾ ಇರೋದ್ರಿಂದ ಆಪ್ಷನ್ ಅಂತ ಹಾಕಿದ್ದಾರೆ. ಬಟ್ ಈ ಬಾಕ್ಸಲ್ಲಿ ರೇರ್ ಕ್ಯಾಮ್ರಾ ಕೂಡ ಇದೆ. ಸೊ ಇದನ್ನು ಓಪನ್ ಮಾಡುವ. ಸೊ ಇದನ್ನು ಓಪನ್ ಮಾಡಿದ್ರೆ ಇದರಲ್ಲಿ ಕ್ಯಾಮ್ರಾಗೆ ಬೇಕಿರುವಂಥ ಮ್ಯಾನ್ಯುಯಲ್ಸ್ ಕೊಟ್ಟಿದ್ದಾರೆ. ಸೊ ಇದನ್ನು ಈಗ ಕೆಳಗಿಡ್ತೀನಿ. ಆ್ಯಂಡ್ ಇಲ್ಲಿ ನೋಡಿ, ವಾವ್, ಫ್ರಂಟ್ ಕ್ಯಾಮ್ರಾ ಇದೆ ಆ್ಯಂಡ್ ರೇರ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಇಲ್ಲೇನು ನೋಡ್ತಾ ಇದ್ದೀರಾ, ಇದು ಸ್ಕ್ರೀನ್. ಈ ಕವರ್ನ ಓಪನ್ ಮಾಡಿದ್ರೆ ಸ್ಕ್ರೀನ್ ಕಾಣುತ್ತೆ ನೋಡಿ, 70mai ಅಂತ ಮೆನ್ಷನ್ ಆಗಿದೆ. ಇದನ್ನು ಆಫ್ಟರ್ ಇನ್ಸ್ಟಾಲೇಷನ್ ಓಪನ್ ಮಾಡ್ತೀನಿ, ಅಂದರೆ ಅನ್ವೀಲ್ ಮಾಡ್ತೀನಿ. ಆ್ಯಂಡ್ ಇಲ್ಲಿ ಇರುವಂಥ ಬಟನ್ಸ್, ಸ್ಕ್ರೀನಲ್ಲಿರುವಂಥ ಆಪ್ಷನ್ಸ್ನ ಟಾಗಲ್ ಮಾಡೋದಕ್ಕೆ. ಆ್ಯಂಡ್ ಈಗ ಈ ಕ್ಯಾಮ್ರಾನ ಮೇಲೆ ತೊಗೊತೀನಿ. ಈ ಸೈಡಲ್ಲಿ ಕ್ಯಾಮ್ರಾ ಇದೆ, ಸಿಲ್ವರ್ ಕಲರ್ ಹೌಸಿಂಗ್ ಇದೆ. ಆ್ಯಂಡ್ ಇದನ್ನು ರೊಟೇಟ್ ಕೂಡ ಮಾಡ್ಬೋದು. ಈ ಪಾರ್ಟ್ ಗ್ಲಾಸ್ ಮೇಲೆ ಕೂರುತ್ತೆ. ಆ್ಯಂಡ್ ಈ ಸೈಡ್ನಲ್ಲಿ ಆನ್ ಆಫ್ ಬಟನ್ ಇದೆ. ಆ್ಯಂಡ್ ಈ ಸೈಡ್ನಲ್ಲಿ ಕೆಲವು ಸ್ಲಾಟ್ಸ್ ಕೊಟ್ಟಿದ್ದಾರೆ. ಫಸ್ಟ್ ಸ್ಲಾಟ್ ಏನಿದೆ ಅದು ರೇರ್ ಕ್ಯಾಮ್ರಾನ ಕನೆಕ್ಟ್ ಮಾಡೋದಕ್ಕೆ ಈ ಕ್ಯಾಮ್ರಾ ಜೊತೆ. ಆ್ಯಂಡ್ ಇಲ್ಲಿ C type port ಇದೆ, ಇದನ್ನು ಪವರ್ ಅಪ್ ಮಾಡೋದಕ್ಕೆ. ಆ್ಯಂಡ್ ಇಲ್ಲಿ ಮೈಕ್ರೋ SD card slot ಕೂಡ ಕೊಟ್ಟಿದ್ದಾರೆ. ಇದಕ್ಕೆ SD ಕಾರ್ಡ್ನ ಹಾಕಬೇಕಾಗತ್ತೆ. ಸೊ 128 GB SD card ಕೂಡ ತರಿಸಿದ್ದೀನಿ. ಈ ಕ್ಯಾಮ್ರಾನ ಇನ್ಸ್ಟಾಲ್ ಮಾಡಿದ್ಮೇಲೆ SD ಕಾರ್ಡ್ನ ಹಾಕ್ತೀನಿ. ಆ್ಯಂಡ್ ಇದು ಫ್ರಂಟ್ ಕ್ಯಾಮ್ರಾ ಆದರೆ ನೋಡಿ, ಇಲ್ಲಿ ರೇರ್ ಕ್ಯಾಮ್ರಾ ಕೊಟ್ಟಿದ್ದಾರೆ. ಇದು ಚಿಕ್ಕದಾಗಿದೆ. ಫ್ರಂಟ್ ಕ್ಯಾಮ್ರಾ ಇರೋದು 4K, rear camera ಬಂದು 1080p, ಅಂದರೆ HD ಮಾತ್ರ ಬರುತ್ತೆ. ಚಿಕ್ಕದಾಗಿ ಕ್ಯೂಟಾಗಿ ಸಿಂಪಲ್ ಆಗಿದೆ. ಇದನ್ನು ಕೂಡ ರೊಟೇಟ್ ಮಾಡ್ಬೋದು. ಈ ಪಾರ್ಟ್ ಗ್ಲಾಸ್ ಮೇಲೆ ಕೂರುತ್ತೆ. ಆ್ಯಂಡ್ ಕೇಬಲ್ ಕೂಡ ಕೊಟ್ಟಿದ್ದಾರೆ. ಬಟ್ ಕೇಬಲ್ ತುಂಡ ಆಯ್ತಲ್ವಾ, ಚಿಕ್ಕ ಆಯಿತು, ಹಿಂದೆವರೆಗೂ ಹೇಗೆ ತೊಗೊಂಡು ಹೋಗೋದು ಇದನ್ನು? ಸೊ ಅದಕ್ಕೆ ಬೇಕಿರುವಂಥ ಕೇಬಲ್ಸ್ ಎಲ್ಲ ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಓಪನ್ ಮಾಡಿದ್ರೆ ಇಲ್ಲಿ ಕೇಬಲ್ಸ್ ಇದೆ. ಸೊ ಫಸ್ಟು ಇಲ್ಲಿರುವಂಥ ಕೇಬಲ್ ಏನಿದೆ USB to C ಇದೆ.
ಇದನ್ನು 12 ವೋಲ್ಟ್ ಅಡಾಪ್ಟರ್ ಏನು ಬರುತ್ತೆ ಅದನ್ನು ಯೂಸ್ ಮಾಡಿಕೊಂಡು ಅದನ್ನು ಕೂಡ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ, 12 ವೋಲ್ಟ್ ಅಡಾಪ್ಟರ್ ಕೊಟ್ಟಿದ್ದಾರೆ. ಸಿಗರೇಟ್ ಲೈಟರ್ ಪೋರ್ಟ್ ಏನು ಬರುತ್ತೆ ಅಲ್ಲಿಗೆ ಈ ಅಡಾಪ್ಟರ್ ಹಾಕೊಂಡ್ರೆ 70mai camera connect ಮಾಡ್ಕೋಬೋದು, ಇವನ್ ಮೊಬೈಲ್ ಕೂಡ ಚಾರ್ಜ್ ಮಾಡ್ಕೋಬೋದು. ಸೇಮ್ ಬ್ರ್ಯಾಂಡ್ ಕೊಟ್ಟಿರೋದ್ರಿಂದ ಎಫೆಕ್ಟಿವ್ ಆಗಿ ವರ್ಕ್ ಆಗುತ್ತೆ. ಸೊ ಈ ಕೇಬಲ್ನ ಇದಕ್ಕೆ ಕನೆಕ್ಟ್ ಮಾಡಿಕೊಂಡು ಫ್ರಂಟ್ ಕ್ಯಾಮ್ರಾಗೆ ಇದನ್ನು ಪ್ಲಗ್ ಇನ್ ಮಾಡಬೇಕಾಗತ್ತೆ. ಆ್ಯಂಡ್ ಫ್ರಂಟ್ ಕ್ಯಾಮ್ರಾಯಿಂದ ರೇರ್ ಕ್ಯಾಮ್ರಾಗೆ ಬೇಕಿರುವಂಥ ಕೇಬಲ್ನ ಈ ಕವರ್ ಒಳಗೆ ಕೊಟ್ಟಿದ್ದಾರೆ. ಸೊ ಇದನ್ನು ಈಗ ಅಫಿಷಿಯಲ್ ಆಗಿ ಓಪನ್ ಮಾಡ್ತಾ ಇದ್ದೀನಿ. ಆ್ಯಂಡ್ ನೋಡಿ ಕೇಬಲ್ ಲೆಂತ್ ಎಷ್ಟು ದೊಡ್ಡದಾಗಿದೆ ಅಂತ, ತುಂಬ ದೊಡ್ಡದಾಗಿ ಕೊಟ್ಟಿದ್ದಾರೆ. ಏನಕ್ಕೆ ಇಷ್ಟು ದೊಡ್ಡದಾಗಿದೆ ಅಂದರೆ ಫ್ರಂಟ್ ಕ್ಯಾಮ್ರಾಯಿಂದ ಹಿಡಿದು ಇಲ್ಲಿ ಒಳಗೆ ತಗೊಂಡೋಗ್ಬೇಕಾಗುತ್ತೆ ಪ್ಯಾನೆಲ್ಸ್ ಒಳಗಿಂದ. ಸೊ ಇದನ್ನು ಯೂಸ್ ಮಾಡಿಕೊಂಡು ಈ ಪ್ಯಾನೆಲ್ಸ್ನೆಲ್ಲ ಓಪನ್ ಮಾಡ್ಬೋದು, ಒಳಗಿಂದ ಟಕ್ಕಿನ್ ಮಾಡ್ಕೊಂಡು ಹೋಗ್ಬೋದು ವಯರ್ನ. ಇದ್ರ ಜೊತೆ ಡಬಲ್ ಸೈಡ್ ಟೇಪ್ ಕೂಡ ಕೊಟ್ಟಿದ್ದಾರೆ. ಸೊ ಎರಡು ಕ್ಯಾಮ್ರಾಗಿದೆ. ಆ್ಯಂಡ್ ಫ್ರಂಟ್ ಕ್ಯಾಮ್ರಾಗೆ ಒಂದು ಅಡಾಪ್ಟರ್ ಕೂಡ ಬರುತ್ತೆ, ಕ್ಲ್ಯಾಂಪ್ ಇದೆ. ಸೊ ಇದನ್ನು ಫಸ್ಟ್ ಸ್ಟಿಕ್ ಮಾಡಿದ್ರೆ ಕ್ಯಾಮ್ರಾನ ಇದಕ್ಕೆ ಹಾಕೋದು ತೆಗೆಯೋದು ಕೂಡ ಮಾಡ್ಬೋದು. ಇನ್ನು ಈ ಡಾಕೆಟ್ ಒಳಗೇನಿದೆ, ನಾನು ಹೇಳಿದ ರೀತಿ ಈ ಕ್ಯಾಮ್ರಾನ ಇನ್ಸ್ಟಾಲ್ ಮಾಡೋದಕ್ಕೆ ಬೇಕಿರುವಂಥ ಮ್ಯಾನ್ಯಲ್ ಏನಿದೆ ನಿಮಗೆ ಅರ್ಥ ಆಗಲಿಲ್ಲ ಅಂದರೆ ಈ ಮ್ಯಾನ್ಯಲ್ ನೋಡಿಕೊಂಡು ಇನ್ಸ್ಟಾಲ್ ಮಾಡ್ಬೋದು. ಜೊತೆಗೆ ಎಲೆಕ್ಟ್ರೋಸ್ಟ್ಯಾಟಿಕ್ ಸ್ಟಿಕ್ಕರ್ ಕೂಡ ಕೊಟ್ಟಿದ್ದಾರೆ. ಡೈರೆಕ್ಟಾಗಿ ಗ್ಲಾಸ್ ಮೇಲೆ ಹಾಕೋದಿಲ್ಲ, ಫಸ್ಟ್ ಇದನ್ನು ಗ್ಲಾಸ್ ಮೇಲೆ ಸ್ಟಿಕ್ ಮಾಡಿ ಇದ್ರ ಮೇಲೆ ಕ್ಯಾಮ್ರಾನ ಹಾಕಬೇಕಾಗತ್ತೆ. ಫ್ರಂಟ್ ಮತ್ತು ರೇರ್ ಎರಡಕ್ಕೂ ಕೊಟ್ಟಿದ್ದಾರೆ. ಸೊ ಟೋಟಲ್ ಆಗಿ 4 ಇದೆ. ಸೊ ನಿಮಗೆ ಎರಡು ಸಲ ಏನಾದರೂ ಬೇಕಾಗುತ್ತೆ, ಒಂದ್ಸಲ ಕಿತ್ತು ಬಿಡ್ತೀರಾ ಅಂದ್ಕೊಳ್ಳಿ, ಇನ್ನೊಂದ್ಸಲಿಗೂ ಬೇಕಾದಂಥ ಟೇಪ್ನ ಅಂದರೆ ಎಲೆಕ್ಟ್ರೋಸ್ಟ್ಯಾಟಿಕ್ ಟೇಪ್ ಏನಿದೆ ಅದನ್ನು ಕೊಟ್ಟಿದ್ದಾರೆ. ಇದೆಲ್ಲದ್ರ ಜೊತೆ ಹಾರ್ಡ್ ವೈರ್ ಕಿಟ್ ಅಂತ ಕೂಡ ಬರುತ್ತೆ. ಏನದು ಅದನ್ನು ಹೇಳ್ತೀನಿ. ಅದಕ್ಕಿಂತ ಮುಂಚೆ ಇಲ್ಲಿರುವಂಥ ಸಿಸ್ಟಮ್ನೆಲ್ಲ ಇನ್ಸ್ಟಾಲ್ ಮಾಡಿದ್ಮೇಲೆ ಗಾಡಿ ಇಗ್ನಿಷನ್ ಆನ್ ಆದರೆ ಮಾತ್ರ ಕ್ಯಾಮ್ರಾ ರೆಕಾರ್ಡ್ ಮಾಡ್ತಾ ಇರುತ್ತೆ, ಆಫ್ ಆದರೆ ಕ್ಯಾಮ್ರಾ ಕೂಡ ಆಫ್ ಆಗುತ್ತೆ. ಆಫ್ ಆಗಬಾರ್ದು, ಪಾರ್ಕಿಂಗಲ್ಲಿ ಇದ್ದಾಗಲೂ ಕೂಡ ಕ್ಯಾಮ್ರಾ ಕಂಟಿನ್ಯೂಸ್ ಆಗಿ ರೆಕಾರ್ಡ್ ಮಾಡ್ತಾ ಇರಬೇಕು. ಪಾರ್ಕಿಂಗ್ ಸರ್ವೈಲೆನ್ಸ್ ಬೇಕು ಅಂತಂದರೆ ನೀವು ಮಾಡಬೇಕಾಗಿರೋದು ಹಾರ್ಡ್ ವೈರ್ ಕಿಟ್ನ ತರಿಸಬೇಕು. ಹಾರ್ಡ್ ವೈರ್ ಕಿಟ್ನ ತರಿಸಿ ಇನ್ಸ್ಟಾಲ್ ಮಾಡಬೇಕಾಗುತ್ತೆ. ಎಲ್ಲಿಂದ ಇನ್ಸ್ಟಾಲ್ ಮಾಡೋದು? ನಾರ್ಮಲಾಗಿ 12 ವೋಲ್ಟ್ ಪೋರ್ಟಿಂದ ಈ ಸಿಸ್ಟಮ್ನ ಇನ್ಸ್ಟಾಲ್ ಮಾಡ್ತೀವಿ. ಬಟ್ ಹಾರ್ಡ್ ವೈರ್ ಕಿಟ್ ಇದ್ದಾಗ ಫ್ಯೂಸ್ ಬಾಕ್ಸಿಂದ ಡೈರೆಕ್ಟಾಗಿ ಕನೆಕ್ಷನ್ ತೊಗೋಬೇಕಾಗುತ್ತೆ. ಈವನ್ ಗಾಡಿ ಆಫ್ ಆಗಿದ್ರು ಕೂಡ ಕ್ಯಾಮ್ರಾ ವರ್ಕ್ ಆಗ್ತಾನೆ ಇರುತ್ತೆ. ಹೇಗೆ ಅಂದರೆ ಜಸ್ಟ್ ಲೈಕ್ ಹಾರ್ನ್. ಸೊ ಗಾಡಿ ಆಫ್ ಆಗಿದ್ರು ಕೂಡ ಹಾರ್ನ್ ಹೇಗೆ ವರ್ಕ್ ಆಗುತ್ತೆ ಅದೇ ರೀತಿ ಕ್ಯಾಮ್ರಾ ಕೂಡ ಕಂಟಿನ್ಯೂಸ್ ಆಗಿ ರೆಕಾರ್ಡ್ ಮಾಡ್ತಾ ಇರುತ್ತೆ. ಟೈಮ್ ಲ್ಯಾಪ್ಸ್ ಮೋಡಲ್ ಇರುತ್ತೆ. ಸಡನ್ ಆಗಿ ಯಾರಾದರೂ ಇಂಪ್ಯಾಕ್ಟ್ ಮಾಡಿದ್ರೆ ಅಥವಾ ಯಾರಾದರೂ ಅಡ್ಡ ಗಿಡ್ಡ ಬಂದು ಮೋಷನ್ ಇತ್ತು ಕಾರ್ ಮುಂದೆ ಹಿಂದೆ ಅಂದರೆ ಡೈರೆಕ್ಟಾಗಿ ರೆಕಾರ್ಡ್ ಮಾಡಿಕೊಂಡು ಸೇವ್ ಕೂಡ ಮಾಡುತ್ತೆ. ಆ್ಯಂಡ್ ಈ ಕ್ಯಾಮ್ರಾದಲ್ಲಿರುವಂಥ ಫೀಚರ್ಸ್ಗಳನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತೀನಿ, ಹಾಗೆ ಇನ್ಸ್ಟಾಲ್ ಕೂಡ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮೊದಲನೇದಾಗಿ ಕ್ಯಾಮ್ರಾ ಓಪನ್ ಮಾಡ್ಕೊಳ್ಳೋದು ಬೇಕಿಲ್ಲ, ವಯರ್ನ ಇನ್ಸ್ಟಾಲ್ ಮಾಡಬೇಕಾಗತ್ತೆ. ಮಾಡೋಣ ಬನ್ನಿ. ಇನ್ಸ್ಟಾಲೇಷನಲ್ಲಿ ಮೊದಲ ಪ್ರೊಸೆಸ್ ಏನಂದರೆ ಇಲ್ಲಿರುವಂಥ USB to C ಕೇಬಲ್ನ ಇಲ್ಲಿ ಒಳಗಿಂದ ತಗೊಂಡು ಈ ಪ್ಯಾನಲ್ ಹಿಂದೆಯಿಂದ ಡ್ಯಾಶ್ ಬೋರ್ಡ್ ಹಿಂದೆಯಿಂದ ಈ ಜಾಗಕ್ಕೆ ತರಬೇಕು. ಏನಕ್ಕೆ ಅಂದರೆ ಟಾಟಾ ನೆಕ್ಸಾನಲ್ಲಿ ಇಲ್ಲಿ ಒಂದು 12 ವೋಲ್ಟ್ ಪೋರ್ಟ್ ಇದೆ, ಕಾಣಿಸ್ತಾ ಇದೆಯಾ? ಇಲ್ಲಿಗೆ ಈ ಅಡಾಪ್ಟರ್ನ ಹಾಕಬೇಕಾಗತ್ತೆ. ನೆಕ್ಸ್ಟ್ ಇಲ್ಲಿ ಆರೆಂಜ್ ಕಲರ್ ಏನು ಕಾಣ್ತಾ ಇದೆ ಅಲ್ಲಿಗೆ ಈ ಕೇಬಲ್ನ ಪ್ಲಗ್ ಮಾಡಿ ಮತ್ತೆ ಇಲ್ಲಿಗೆ ತರಬೇಕಾಗತ್ತೆ. ಸೊ ಇದನ್ನು ತರಬೇಕು ಅಂದರೆ ಫಸ್ಟು ಇಲ್ಲಿರುವಂಥ ಈ ಪ್ಯಾನಲ್ನ ಬಿಚ್ಚಬೇಕು. ಪ್ಯಾನಲ್ ಬಿಚ್ಚೋದಕ್ಕೆ ಸೊ ಈ ಐಟಮ್ ಇದೆ ಅಲ್ವಾ, ಇದನ್ನು ಯೂಸ್ ಮಾಡಿಕೊಂಡು ಈ ಪ್ಯಾನಲ್ನ ಓಪನ್ ಮಾಡ್ಬೋದು. ಬಂತು.
ಇಲ್ಲಿ ಕ್ಯಾಮ್ರಾ ಹಾಕ್ತಾ ಇದ್ದೀನಿ. ಸೊ ಇಷ್ಟು ಉದ್ದ ಇದ್ದರೆ ಸಾಕು ಅನ್ಕೊಂತೀನಿ. ನೆಕ್ಸ್ಟು ಇದ್ರೊಳಗಿಂದ ನಾನು ಟಕಿನ್ ಮಾಡ್ಕೊಂಬರ್ತೀನಿ. ಈ ಪ್ಯಾನಲ್ನ ತೆಗೆದ್ರೆ ಕೆಳಗಿರೋಂಥದ್ದನ್ನ ಈ ಕೇಬಲ್ನ ಒಳಗಿಂದ ತೊಗೋಬೋದು. ಕೇಬಲ್ನ ಡ್ಯಾಶ್ ಬೋರ್ಡ್ ಹಿಂದೆಯಿಂದ ತೊಗೊಂಡಿದ್ದೀನಿ ನೋಡಿ, ಇಷ್ಟು ತೊಗೊಂಡಿದ್ದೀನಿ. ಈ ಕೇಬಲ್ ಮಾತ್ರ ಸ್ವಲ್ಪ ಹೊರಗಿರುತ್ತೆ. ಸೊ ಇದನ್ನು ಇಲ್ಲಿ ಪ್ಲಗ್ ಮಾಡ್ತಾ ಇದ್ದೀನಿ. ಸೊ ಹಿಂದಕ್ಕೆ ತೊಗೊಂಡೋಗೋದು ಮೇಲಿಂದ ಆಗಿರೋದ್ರಿಂದ ಕೆಳಗಡೆ ನಾನು ಇದನ್ನು ಕ್ಲೋಸ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಆಯಿತು. ಈಗ ಹಿಂದಕ್ಕೆ ಹೋಗ್ಬೇಕಾಗಿರುವಂಥ ಕೇಬಲ್ ಇಲ್ಲಿ ಕಾಣ್ತಾ ಇದೆಯಾ ನೋಡಿ, ಫ್ರಂಟಲ್ಲಿ ಎರಡು ಕೇಬಲ್ ಬಂದಿದೆ. ಸೊ ಒಂದು ಸಿ ಟೈಪ್ಗೆ, ಒಂದು ರೇರ್ ಕ್ಯಾಮ್ರಾಗೆ. ಈ ಕೇಬಲ್ನ ಇಲ್ಲಿರುವಂಥ ರಬ್ಬರ್ ಪ್ಯಾಡಿಂಗ್ನ ತಕ್ಕೊಂಡು ಹಿಂದೆ ತನಕ ತೊಗೊಂಡೋಗ್ಬೇಕೀಗ. ಸೊ ಈಗ ಕೇಬಲ್ನೆಲ್ಲ ಒಳಗೆ ಹಾಕಿದ್ದೀನಿ. ಫ್ರಂಟ್ದು ರಬ್ಬರ್ ಪ್ಯಾಡಿಂಗ್ ಏನಿದೆ ಅದನ್ನು ಅದರ ಜಾಗಕ್ಕೆ ಕೂರಿಸ್ತಾ ಇದ್ದೀನಿ. ಆ್ಯಕ್ಚುಲಿ ಈ ಥರ ಕೆಲಸ ಮಾಡೋಕೆ ಒಳ್ಳೆ ಮಜಾ ಬರುತ್ತೆ. ಈಗ ರೇರ್ ಸೀಟಿಗೆ ಬರುವ. ಈಗ ಇಲ್ಲಿರೋದು ಕೆಲಸ, ಟೇಲ್ ಗೇಟ್ ತನಕ ತೊಗೊಂಡೋಗ್ಬೇಕಲ್ಲ, ಈ ಪ್ಯಾನಲ್ ಒಳಗಿಂದ ತೊಗೊಂಡೋಗ್ಬೇಕು. ಈಗ ಸಿ ಪಿಲ್ಲರ್ನ ಪ್ಯಾಡಿಂಗಿಂದ ಹಿಂದಕ್ಕೆ ತೊಗೊಂಡೋಗ್ತೀನಿ. ಸೊ ಇಲ್ಲೇನು ಟಕ್ಕಿನ್ ಮಾಡೋದು ಬೇಕಿಲ್ಲ, ಈ ಪ್ಯಾನಲ್ ಒಳಗೆ ಸೇರ್ಕೊಂಡ್ಬಿಡುತ್ತೆ. ಸೊ ಕೇಬಲ್ನ ಇಲ್ಲಿಂದ ತನಕ ತೊಗೊಂಡಿದ್ದೀವಿ ರಬ್ಬರ್ ಪ್ಯಾಡಿಂಗ್ ಒಳಗಿಂದ. ಈಗ ಈ ಎಲೆಕ್ಟ್ರೋಸ್ಟ್ಯಾಟಿಕ್ ಕವರ್ ಏನು ಕೊಟ್ಟಿದ್ದಾರೆ, ತಿನ್ನ ಫಿಲ್ಮು, ಇದನ್ನು ನಾನು ಇಲ್ಲಿ ಹಾಕ್ತಾ ಇದ್ದೀನಿ. ಇಲ್ಲಿ CarTech Kannada ಏನು ಸ್ಟಿಕ್ಕರಿಂಗ್ ಹಾಕ್ಸಿದ್ದೀನಲ್ವಾ, ಸಿ ಸೆಂಟರ್ಗೆ ಕರೆಕ್ಟಾಗಿ ಕ್ಯಾಮ್ರಾ ಬರೋ ಥರ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ನಾನು ಸ್ಟಿಕ್ ಮಾಡ್ತಾ ಇದ್ದೀನಿ. ಇಲ್ಲ ಕ್ಯಾಮ್ರಾದಲ್ಲಿ ಆಲ್ರೆಡಿ ಸ್ಟಿಕ್ಕರ್ ಕೊಟ್ಟಿದ್ದಾರೆ, ಇರಲಿ ಅಂತ ಎಕ್ಸ್ಟ್ರಾ ಕೂಡ ಕೊಟ್ಟಿರ್ತಾರೆ. ಅಕಸ್ಮಾತಾಗಿ ಏನಾದರೂ ರಿಮೂವ್ ಮಾಡಿ ಹಾಕಬೇಕಾದ್ರೆ ನಿಮಗೆ ಗೊತ್ತಾಗಲಿಲ್ಲ ಅಂದರೆ ಮತ್ತೆ ಹಾಕ್ಕೊಳ್ಳೋಕ್ಕೆ ಹೆಲ್ಪ್ ಆಗಲಿ ಅಂತ. ಸೊ ಕರೆಕ್ಟಾಗಿ ನಾನು ಇಲ್ಲಿ ಸಿ ಏನಿದೆ ಅದರ ಸೆಂಟರ್ಗೆ ಕ್ಯಾಮ್ರಾ ಕೂರೋ ಥರ ಹಾಕ್ತಾ ಇದ್ದೀನಿ. ಜಸ್ಟ್ ನಾನು ಏನು ಮಾಡಬೇಕಂದ್ರೆ ಇದನ್ನು ಈ ಕೇಬಲ್ ಜೊತೆ ಪ್ಲಗ್ ಮಾಡಬೇಕು. ಸೊ ರೇರ್ ಕ್ಯಾಮ್ರಾ ಫಿಟ್ ಆಯಿತು. ಈಗ ಫ್ರಂಟ್ ಕ್ಯಾಮ್ರಾಗೆ ಹೋಗುವ. ಫ್ರಂಟ್ ಕ್ಯಾಮ್ರಾ ರೇರ್ ಕ್ಯಾಮ್ರಾಗಿಂತ ಬಲ್ಕ್ ಆಗಿದೆ. ಇದನ್ನು ಇಲ್ಲಿ ಫಿಟ್ ಮಾಡೋಣ ಅಂದರೆ ವಿಂಡ್ಶೀಲ್ಡ್ ಅರ್ಧ ಕವರ್ ಆಗಿಬಿಡುತ್ತೆ, ಅಂದರೆ ಸ್ವಲ್ಪ ಬ್ಲೈಂಡ್ ಸ್ಪಾಟ್ ಅನಿಸುತ್ತೆ. ಫಾಸ್ಟಾಗಿ ಬೇರೆ ಹಾಕಿದ್ದೀನಿ, ಅದ್ರ ಮೇಲೆ ಕೂರ್ಸೋದಕ್ಕಾಗುತ್ತಾ ಚೆಕ್ ಮಾಡಬೇಕೀಗ. ಫಸ್ಟ್ ಈ ಕ್ಲ್ಯಾಂಪ್ನ ಇಲ್ಲಿ ಕೂರಿಸ್ಬೇಕು. ನೆಕ್ಸ್ಟ್ ಅದಾದಮೇಲೆ ಇದು ಈ ಥರ ಇದಕ್ಕೆ ಲಾಕ್ ಆಗುತ್ತೆ. ಇದರಲ್ಲಿ double side tape already install ಆಗಿದೆ. ಇದನ್ನು ರಿಮೂವ್ ಮಾಡ್ತಾ ಇದ್ದೀನಿ. ಮಾಡಿಬಿಟ್ಟು ಇದರ ಮೇಲೆ ಸ್ಟಿಕ್ ಮಾಡೋದು. ಟೈಟಾಗಿ ಕೂತಿದೆಯಾ? ಎಸ್, ಟೈಟಾಗಿ ಕೂತಿದೆ. ಅದಾದಮೇಲೆ ಈ ಕ್ಯಾಮ್ರಾನ ಇಲ್ಲಿಟ್ಟು ಕೆಳಗೆ ಸ್ಲೈಡ್ ಮಾಡಿದ್ರೆ ಲಾಕ್ ಆಗುತ್ತೆ. ಸೊ ಕ್ಯಾಮ್ರಾ ಪೊಸಿಷನ್ ನೋಡಿ. ಈಗ ಇನ್ನೇನು ಕೆಲಸ, ಡೈರೆಕ್ಟಾಗಿ ಪ್ಲಗ್ ಮಾಡೋದೆ. ಇಲ್ಲಿ ಸ್ವಲ್ಪ ಕೇಬಲ್ ಸುತ್ತಿದ್ದೀನಿ ಎಕ್ಸ್ಟ್ರಾ ಇರಲಿ ಅಂತ ಪ್ಲಗ್ ಮಾಡಿದೆ. ನೆಕ್ಸ್ಟ್ ಅಫಿಷಿಯಲ್ ಆಗಿ ಇಲ್ಲಿರುವಂಥ ಸ್ಕ್ರೀನ್ನ ಕವರ್ನ ರಿಮೂವ್ ಮಾಡ್ತಾ ಇದ್ದೀನಿ, 70mai. So ಈಗ ಲ್ಯಾಂಗ್ವೇಜ್ ಕೇಳ್ತಾ ಇದೆ. ಸೊ ನಮಗೆ ಇಂಗ್ಲೀಷೇ ಇರಲಿ. ಇಂಡಿಕೇಟರ್ ಲೈಟ್ ಏನೇನು ಬರುತ್ತೆ ಅಂತ ತೋರಿಸ್ತಾ ಇದೆ. ಗ್ರೀನ್ ಇದ್ದರೆ ರೆಕಾರ್ಡಿಂಗ್, ಬ್ಲೂ ಇದ್ದರೆ not in recording mode, red ಇದ್ದರೆ ಎರರ್ ಇದೆ ಅಂತ. ನೆಕ್ಸ್ಟು ಆನ್ ಆಫ್ ಮಾಡೋದಕ್ಕೆ ಯಾವ್ದು ಬಟನ್ ಅಂತ ತೋರಿಸ್ತಾ ಇದ್ದಾರೆ. ಡೇಟ್ನ ಸೆಟ್ ಮಾಡಬೇಕಾಗತ್ತೆ. ಸ್ಕ್ಯಾನ್ ಮಾಡಿದ್ರೆ 70mai ಆ್ಯಪ್ನ ಇನ್ಸ್ಟಾಲ್ ಮಾಡ್ಕೋಬೋದು. ನೋಡಿ ಇಲ್ಲಿ SD card ಇದೆ, 128 GBದು. ಇದನ್ನು ಈಗ ಅದಕ್ಕೆ ಇನ್ಸ್ಟಾಲ್ ಮಾಡುವ. ನೋಡಿ ಈಗ SD ಕಾರ್ಡ್ನ ಇನ್ಸ್ಟಾಲ್ ಮಾಡಿದ್ದೀನಿ. ಫಸ್ಟ್ ಬಟನ್ ಪ್ರೆಸ್ ಮಾಡಿದ್ರೆ ವ್ಯೂ ಚೇಂಜ್ ಆಗುತ್ತೆ. ನೋಡಿ ರೇರ್ ವ್ಯೂ ಬರ್ತಾ ಇದೆ. ಮತ್ತೆ ಪ್ರೆಸ್ ಮಾಡಿದ್ರೆ ಫ್ರಂಟ್ ರೆಕಾರ್ಡಿಂಗ್ ಬರ್ತಾ ಇದೆ ನೋಡಿ. ನಾನು ಬೆರಳು ನೋಡ್ತಾ ಇದ್ದೀರಾ, ಕ್ಯಾಮ್ರಾ ಲೆಫ್ಟ್ ಸೈಡಲ್ಲಿದೆ. ಆ್ಯಂಡ್ ಇದರಲ್ಲಿರುವಂಥ ಗ್ಯಾಲರಿನಲ್ಲಿ ಏನಿದೆ ವೀಡಿಯೋಸು ಅದನ್ನು ಕೂಡ ನೋಡ್ಬೋದು. ಗ್ಯಾಲರಿಗೆ ಹೋಗ್ಬೇಕಂದ್ರೆ ರೆಕಾರ್ಡಿಂಗ್ ಸ್ಟಾಪ್ ಆಗುತ್ತೆ. ನೆಕ್ಸ್ಟು ನಾರ್ಮಲ್ ರೆಕಾರ್ಡಿಂಗ್ ಏನಿದೆ ಅದನ್ನು ನೋಡ್ಬೋದು, ಎಮರ್ಜೆನ್ಸಿ ವೀಡಿಯೋಸ್ ಏನಿದೆ ಅದನ್ನು ನೋಡ್ಬೋದು. ಪಾರ್ಕಿಂಗ್ ಸರ್ವೈಲೆನ್ಸ್ ಏನಿದು? ಪಾರ್ಕಿಂಗ್ ಸರ್ವೈಲೆನ್ಸ್ ಅಂದರೆ ಹಾರ್ಡ್ ವೈರಿಂಗ್ ಕಿಟ್ಟಿಂದ ನೀವೇನಾದರೂ ಕನೆಕ್ಟ್ ಮಾಡಿದ್ದೀರಾ, ಫ್ಯೂಸ್ ಬಾಕ್ಸಿಂದ ಡೈರೆಕ್ಟಾಗಿ ಈ ಕ್ಯಾಮ್ರಾ ಕನೆಕ್ಷನ್ ಕೊಟ್ಟಿದ್ದೀರಾ ಅಂದರೆ ಪಾರ್ಕಿಂಗ್ ಆಗಿದ್ದಾಗಲೂ ಕೂಡ ರೆಕಾರ್ಡ್ ಆಗಿರುತ್ತಲ್ವ, ಆ ವೀಡಿಯೋಸ್ ನೋಡ್ಬೋದು. ಟೈಮ್ ಲ್ಯಾಪ್ಸ್ ಫೋಟೋಗ್ರಫಿ ಅಂತ ಇದೆ, ಟೈಮ್ ಲ್ಯಾಪ್ಸ್ ಏನಾದರೂ ರೆಕಾರ್ಡ್ ಮಾಡಿದ್ದೀರಾ ಅಂದರೆ ಅದನ್ನು ಇಲ್ಲಿಂದ ನೋಡ್ಬೋದು. ಸೊ ಈಗ ಬ್ಯಾಕ್ ಹೋಗ್ತಾ ಇದ್ದೀನಿ. ಆ್ಯಂಡ್ ಸೆಟ್ಟಿಂಗ್ ಇದೆ, ಸೆಟ್ಟಿಂಗಲ್ಲಿ ತುಂಬಾ ಆಪ್ಷನ್ಸ್ ಇದೆ. Video setting, system setting, format memory card, factory reset ಇದೆ. ಆ್ಯಂಡ್ ನಾನು ಸಿಸ್ಟಮ್ ಸೆಟ್ಟಿಂಗ್ ಹೋಗ್ತೀನಿ. ಈ ವೈಫೈ ಇದೆ, ಆನ್ ಆಗಿದೆ. ಆ್ಯಂಡ್ ಆಡಿಯೋ ರೆಕಾರ್ಡಿಂಗ್ ಇದೆ ನೋಡಿ, ಅದನ್ನು ಆಡಿಯೋ ರೆಕಾರ್ಡಿಂಗ್ ಬೇಕೋ ಬೇಡವೋ ಅದನ್ನು ಕೂಡ ಅಲ್ಲಿ ಸೆಲೆಕ್ಟ್ ಮಾಡ್ಕೋಬೋದು. ಆ್ಯಂಡ್ ಇನ್ನೊಂದು ಆಪ್ಷನ್ ನೋಡಿದ್ರೆ ಮೇಲೆ ಏಡಾಸ್ ಇದೆ. ಸೊ ಏಡಾಸ್ನಲ್ಲಿ ಕೆಲವೊಂದು ಸಲ ಏನಾದರೂ ಕೊಲಿಷನ್ ಆಗೋ ಚಾನ್ಸ್ ಇದೆ ಅಂದಾಗ ಈ ಕ್ಯಾಮ್ರಾ ಸೆನ್ಸ್ ಮಾಡಿ ಕೊಲಿಷನ್ ಆಗ್ತಾ ಇದೆ ಅಂತ ಹೇಳುತ್ತೆ. ನೋಡಿ, ನಮ್ಮ ಕಾರ್ಗಳಲ್ಲಿ ಏಡಾಸ್ ಎಲ್ಲ ಬರಲ್ಲ, ರೇಡಾರ್ ಇಲ್ಲ, ಅದಕ್ಕೆ ಬೇಕಿರುವಂಥ ವಿಷನ್ ಇಲ್ಲ. ಬಟ್ ಈ ಥರ ಒಂದು Dash cam ಹಾಕ್ಸ್ಕೊಂಡ್ರೆ ಕೆಲವೊಂದು ಟೈಮಲ್ಲಿ ಹೆಲ್ಪ್ ಮಾಡುತ್ತೆ ಅಂತ ನಾನು ಹೇಳ್ತೀನಿ. ಸ್ಕ್ರೀನ್ ಆಫ್ ಟೈಮ್ ಅದನ್ನು ಕೂಡ ಸೆಟ್ ಮಾಡ್ಕೋಬೋದು, ಸ್ಪೀಕರ್ ವಾಲ್ಯೂಮ್ ಸೆಟ್ ಮಾಡ್ಕೋಬೋದು. ಅಂದರೆ ನಾರ್ಮಲಾಗಿ ಸಿಸ್ಟಮ್ ಸೆಟ್ಟಿಂಗ್ಸ್ ಏನಿರುತ್ತೆ ಅದೆಲ್ಲದನ್ನು ಇದರಲ್ಲಿ ಕೊಟ್ಟಿದ್ದಾರೆ. ಕ್ಯಾಮ್ರಾ ಇನ್ಸ್ಟಾಲೇಷನ್ ಆಯಿತು. ಸೊ ಡೇ ಟೈಮಲ್ಲಿ ಆ್ಯಂಡ್ ಈವನ್ ನೈಟ್ ಟೈಮ್ನಲ್ಲಿ ರೆಕಾರ್ಡ್ ಆಗಿರುವಂಥ ಫುಟೇಜಸ್ ನೋಡ್ತೀರಾ ನೋಡಿ. ಡೇ ಟೈಮಲ್ಲಿ ರೆಕಾರ್ಡ್ ಆಗಿರುವಂಥ ಫುಟೇಜ್ ಎಷ್ಟು ಕ್ಲಿಯರ್ ಆಗಿದೆ ಅಂತ, ಕ್ರಿಸ್ಪ್ ಆ್ಯಂಡ್ ಕ್ಲಿಯರ್. ಫ್ರಂಟಲ್ಲಿರುವಂಥ ಗಾಡಿಗಳ ಎಲ್ಲ ನಂಬರ್ ಪ್ಲೇಟು ನೀಟಾಗಿ ಕಾಣ್ತಾ ಇದೆ. ಆ್ಯಂಡ್ ನೈಟ್ ಟೈಮಲ್ಲಂತೂ ಸುಪೀರಿಯರ್ ನೈಟ್ ವಿಷನ್ ಇರೋದ್ರಿಂದ ಒಳ್ಳೆ ಕ್ಲಾರಿಟಿ ಇದೆ. ನೈಟ್ ಟೈಮಲ್ಲೂ ಅಕಸ್ಮಾತಾಗಿ ಹಿಂದೆಯಿಂದ ಆಗಿರ್ಬೋದು ಅಥವಾ ಮುಂದೆನೇ ಆಗಿರ್ಬೋದು, ಸಣ್ಣ ಪುಟ್ಟ ಆಕ್ಸಿಡೆಂಟ್ ಆದರೂ ಅಥವಾ ದೊಡ್ಡ ಆಕ್ಸಿಡೆಂಟ್ ಆದ್ರೂ ಕಂಪ್ಲೀಟಾಗಿ ಇದು ರೆಕಾರ್ಡ್ ಮಾಡಿರುತ್ತೆ. ಇನ್ನು ಇದರಲ್ಲಿ ಇನ್ಬಿಲ್ಟ್ GPS ಬರುತ್ತೆ. ಹಾಗಾಗಿ ಕಂಟಿನ್ಯೂಸ್ ಆಗಿ ವಿಡಿಯೋ ರೆಕಾರ್ಡ್ ಆಗಬೇಕಾದ್ರೆ GPS location ಕೂಡ ಟ್ಯಾಗ್ ಆಗ್ತಾ ಇರುತ್ತೆ. ಅಕಸ್ಮಾತಾಗಿ ಏನಾದರೂ ಆಕ್ಸಿಡೆಂಟ್ ಆದಾಗ ಆ ಲೊಕೇಶನ್ ಕೂಡ ಇದರಲ್ಲಿ ಮೆಮೊರಿಲಿ ಸೇವ್ ಆಗಿಬಿಡುತ್ತೆ. ಸೊ ಹಾಗಾಗಿ ನಿಮಗೆ ಎವಿಡೆನ್ಸ್ಗಾಗಿರ್ಬೋದು, ಪ್ರೂಫಿಗಾಗಿರ್ಬೋದು ಯಾವುದೇ ಪ್ರಾಬ್ಲಮ್ ಇರೋದಿಲ್ಲ. ಆ್ಯಂಡ್ ಈ ಥರ ಒಂದು 4K UHD dual dash cam ಬೇಕು ಅಂತಂದರೆ, ಅದರಲ್ಲೂ ಸೋನಿ ಅವರ IMX415 ಇರುವಂಥ ಸೆನ್ಸರ್ನ ಒಂದು Dash cam ಬೇಕು ಅಂತಂದರೆ ನೀವು 70mai A800Sನ ತಗೋಬೇಕಾಗತ್ತೆ. ಇದರ ಬೆಲೆ ಬಂದು 17,000 ಆಗುತ್ತೆ. ಬಟ್ ನಿಮಗೆ ಆಫರ್ ಪ್ರೈಸ್ನಲ್ಲಿ 13,999 ರೂಪಾಯಿಗೆ ಸಿಗ್ತಾ ಇದೆ. ಇನ್ನು 3 ದಿನದ ತನಕನೂ ಈ ಆಫರ್ ಇರುತ್ತೆ. ಸೊ ಮಿಸ್ ಮಾಡದೆ ಯಾರೆಲ್ಲ ನಿಮ್ಮ ಕಾರ್ಗೆ ಡ್ಯಾಶ್ ಕ್ಯಾಮ್ನ ಹಾಕಿಸ್ಬೇಕು, ಅದರಲ್ಲೂ Dual dash cam ಹಾಕಿಸ್ಬೇಕು ಅಂತ ನೋಡ್ತಾ ಇರ್ತೀರಾ ಅಂಥವ್ರು 70maiನ ತಗೋಬೋದು. ಯಾಕಂದರೆ ತುಂಬ ಚೆನ್ನಾಗಿದೆ ಕ್ಲಾರಿಟಿ, ನೀವೇ ನೋಡಿದ್ರಲ್ಲ. ಆ್ಯಂಡ್ ಇನ್ಸ್ಟಾಲೇಷನ್ ಕೂಡ ತುಂಬ ಈಸಿ ಇದೆ. ಸೊ ಈ ಡ್ಯಾಶ್ ಕ್ಯಾಮ್ನ ನೀವೇನಾದ್ರು ತಗೋಬೇಕು ಅಂತ ಇದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಹಾಕಿರ್ತೀನಿ, ಮಿಸ್ ಮಾಡದೆ ಕ್ಲಿಕ್ ಮಾಡಿ, ಚೆಕ್ ಮಾಡಿ, ಆರ್ಡರ್ ಮಾಡಿಕೊಂಡು ನಿಮ್ಮ ಕಾರ್ಗಳಿಗೆ ಇನ್ಸ್ಟಾಲ್ ಮಾಡಿಸಿ, ಎಲ್ಲ ಟೈಮಲ್ಲೂ ಯೂಸಿಗೆ ಬರುತ್ತೆ. ಇಷ್ಟು ಹೇಳ್ತಾ ಇವತ್ತಿನ ವಿಡಿಯೋ ಮುಕ್ತಾಯ ಮಾಡ್ತಾ ಇದ್ದೀನಿ. ನಮ್ಮ ಚಾನಲ್ಗೆ ಇನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಮಾಡ್ಕೊಳ್ಳಿ. ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಪೇಜಸ್ ಇದೆ, ಅದನ್ನು ಕೂಡ ಫಾಲೋ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಬಾಯ್ ಬಾಯ್.